ತಂಬಾಕು ಸೇವನೆ ಆರೋಗ್ಯಕ್ಕೆ ಮಾರಕ ಎಂದ ದಂತ ವೈದ್ಯ ಡಾಕ್ಟರ್ ಮಾರುತಿ. ತಂಬಾಕು ಉತ್ಪಾದನೆಗಳಂತೆ ಸೇವನೆಯಿಂದ ಕ್ಯಾನ್ಸರ್ ರೋಗ ಬರುತ್ತೆ ಎಂದು ಸಾರ್ವಜನಿಕ ಆಸ್ಪತ್ರೆಯ ದಂತ ವೈದ್ಯ ಡಾಕ್ಟರ್ ಮಾರುತಿ ಹೇಳಿದರು. ಸ್ಥಳೀಯ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಪೌರ ಕಾರ್ಮಿಕರಿಗೆ ತಂಬಾಕು ಮತ್ತು ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಕಾರ್ಮಿಕರ ಆರೋಗ್ಯ ತಪಾಸಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದಂತ ಅವಿಭಾಜ್ಯ ಅಂಗದಂತಹ ಮನುಷ್ಯನಿಗೆ ಸೌಂದರ್ಯ ಹೆಚ್ಚಿಸುತ್ತದೆ. ಆದ್ದರಿಂದ ಹಲ್ಲುಗಳ ಆರೋಗ್ಯಕ್ಕಾಗಿ ಹೆಚ್ಚು ಗಮನ ವಹಿಸಬೇಕು. ಸಮಾಜದ ಪರಿಸರ ಆರೋಗ್ಯ ಕಾಪಾಡುವವರು ಪೌರ ಕಾರ್ಮಿಕರು. ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸಬೇಕು. ಯಾಕೆಂದ್ರೆ ಪ್ರತಿದಿನ ರಸ್ತೆ ಮತ್ತು ಚರಂಡಿ ಸ್ವಚ್ಛ ಮಾಡುವುದರಿಂದ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಕಾರಣ ಧೂಮಪಾನ, ತಂಬಾಕು, ಮದ್ಯಪಾನದಂತಹ ಅನಾರೋಗ್ಯಕರ ಚಟುವಟಿಕೆಗಳಿಂದ ದೂರವಿರಬೇಕು. ಇದರಿಂದ ಅತಿ ವೇಗ ವೇಗ ರೋಗಗಳು ಕಾಣಿಸಿಕೊಳ್ಳುವ ಭೀತಿ ಇರುತ್ತದೆ. ಆದ್ರಿಂದ ಅನಾರೋಗ್ಯಕರ ಚಟುವಟಿಕೆಗಳಿಂದ ದೂರವಿರಬೇಕು ಎಂದು ಹೇಳಿದರು. ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಉದ್ದೇಶಿಸಿ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಸುಮಾ ಕಂಚಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳು, ಆರೋಗ್ಯ ಇಲಾಖೆ ಕಾಳಪ್ಪ ಬಡಿಗೇರ್, ಚಂದ್ರಶೇಖರ್ ನಾಯಕ್, ಬಸವರಾಜ್ ಹಡ್ಪದ್ ಅನೇಕರು ಉಪಸ್ಥಿತರಿದ್ದರು. C A Adi, N K S T V four news, Yelburga.
ಯಾವಾಗೋ ಒಂದ್ಸಲ ಮಾಡೋದ್ಕಿನ್ನ ನನ್ನ ಒಂದು ಒಪಿನಿಯನ್ ಏನಂದರೆ, ಒಂದು ತ್ರೀ ಮಂತ್ಸಿಗೋಸ್ಕರ, ಅದಂದರೆ ತ್ರೀ ಮಂತ್ಸಿಗೆ ಒಂದು ಸಲ ಈ ಥರ ಕಾರ್ಯಕ್ರಮ ಮಾಡೋದು, ಬೇರೆ ಬೇರೆ ವಿಷಯಗಳನ್ನ ತಿಳಿಸೋದು ಭಾಳ ಉತ್ತಮ ಅಂತ ನಾನು ಅಂದ್ಕೋತಾ ಇದ್ದೀನಿ. ಯಾಕಂತಂದರೆ ಸರ್ ಹೇಳ್ದಂಗೆ ನಮ್ಮ ಪೌರ ಕಾರ್ಮಿಕರು ನಿಜವಾಗ್ಲೂ ಅವ್ರನ್ನ ಎಷ್ಟು ಹೊಗಳಿದ್ರೂ ಸಾಲಂಗಿಲ್ಲ. ಯಾಕಂದ್ರೆ ಅವ್ರ ಕಣ್ಮುಂದೆ ಮಾತಾಡೋಕ್ಕಿಂತ ಅವ್ರ ಹಿಂದೆ ಮಾತಾಡೋದೇ ನಾವು ಜಾಸ್ತಿ. ಯಾಕಂತಂದರೆ ಯಾರು ಮಾಡ್ಲಾರ್ದಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಏನಂದರೆ ಒಂದು ದೇಶ ಅಥವಾ ಒಂದು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ತಾಲೂಕಾಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ಇನ್ನೊಂದು ಬೇರೆ ಒಂದು ಸ್ಟೇಟ್ ಆಗಿರ್ಬೋದು, ಪ್ರಾರಂಭ ಆಗೋದೇ ನಮ್ಮ ಪೌರ ಕಾರ್ಮಿಕರಿಂದ. ಯಾಕಂತಂದರೆ ಪ್ರತಿಯೊಬ್ಬ ಜನ ಎಚ್ಚೆತ್ತುಕೊಳ್ಳೋದೇ ನಮ್ಮ ಪೌರ ಕಾರ್ಮಿಕರು ಎಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೋ ಅಲ್ಲಿಂದ ಜನರು ಒಂದು ಗುರುತಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಪೌರ ಕಾರ್ಮಿಕರ ಸ್ವಚ್ಛತೆ ಬಗ್ಗೆ ಮೇನ್ ಆಗಿ ನಾವು.
ಯಾಕೆ ಇಂಪಾರ್ಟೆಂಟಪ್ಪ ಅಂತಂದರೆ, ಇವತ್ತು ಸಬ್ಜೆಕ್ಟ್ ನೋಡ್ರಿ, ಎಲ್ಲ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಅದು ಈಗ ನೋಡಪ್ಪ, ಅಲ್ಲಿಂದ ಬಂದು ಒಂದಿನದಾಗ ಹೇಳಿ ಹೋಗ್ಬಿಟ್ರೆ ಬಿಡ್ತೀವಿ ಅಂತ ನಾವು ಅನ್ನಂಗಿಲ್ಲ. ಅದರಿಂದ ಏನೇನು ಎಫೆಕ್ಟ್ ಆಗ್ತಾವಲ್ಲ ಅದನ್ನ ಸ್ವಲ್ಪ ಹೇಳಕ್ ಪ್ರಯತ್ನ ಮಾಡ್ತೀವಿ. ಹಾಂ, ನಾವೀಗ ಕ್ಯಾನ್ಸರ್ ಅಂದ್ಕೊಳ್ಳಿ ಎಲ್ಲರೂ ಹೇಳೋದೇ ಭಯ ಪಡ ಭಯ ಪಟ್ಬಿಡ್ತೀವಿ ನಾವು. ಕ್ಯಾನ್ಸರ್ ಅಂದ್ಕೊಳ್ಳಿ, ಅಬ್ಬಾ ನನಗೆ ಕ್ಯಾನ್ಸರ್ ಬಂತಪ್ಪ, ನನಗೆ ಕ್ಯಾನ್ಸರ್ ಬಂತು. ಯಾರು ಭಯ ಪಡ್ತಕ್ಕಂಥದ್ದಲ್ಲ, ಅದು ಒಂದು ಸಾಮಾನ್ಯ ರೋಗದ ಥರ ಬರ್ತೈತಿ, ಅದನ್ನ ನಾವೇ ತಂದು ಕೊಡ್ತೀವಿ. ಅದೇ ಈಗ ಬೇರೆ ರೋಗಗಳು ಏನು ಮಾಡ್ತವೆ, ಈಗ ನಾವು ನೋಡ್ರಿ, ಕಲುಷಿತ ನೀರು ಕುಡಿದ್ರೆ ಅಥವಾ ಎಲ್ಲಿ ಬೇಕಲ್ಲಿ ಊಟ ಮಾಡಿದ್ರೆ ಟೈಫಾಯ್ಡು, ಮಲ ಇಂಥವೆಲ್ಲ, ಈಗ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ, ಡೆಂಗ್ಯೂ ಇಂಥವು ಬರ್ತವೆ. ಅವು ಈಗೇನು ಒಂದು ಪ್ರಾ ಇದರಿಂದ ಬರ್ತಕ್ಕಂಥದ್ದು, ಹೌದಾ? ಸೊಳ್ಳೆ ಗಿಳ್ಳೆಯಿಂದ ನೀರಿನಿಂದ ಬರ್ತಕ್ಕಂಥದ್ದು. ಇದು ಏನೈತಲ್ಲ, ಇದು ನಾವು ಮಾಡ್ಕೊತ ಇರೋದು. ಏನು ಮಾಡ್ತಾ ಇದ್ದೀರಿ? ಫಸ್ಟ್ ಎಲ್ಲರೂ ಏನು ಮಾಡ್ತಾರೆ, ಸುಮ್ಮನೆ ಇದ್ರೂ ಏನಾಗ್ತೈತಿ, ಈಗ ಅವರಿಬ್ರು ದೋಸ್ತರು ಅನ್ಕೊಳ್ರಿ, ಈಗ ಒಬ್ಬರ ದೋಸ್ತಿಗೆ ಅಲ್ಲಿ ನೋವು ಬಂದಿರ್ತೈತಿ, ಅವ್ರೇನು ಹೇಳ್ತಾನೆ, ಏ ದವಾಖಾನಿಗೆ ಹೋಗ್ಬೇಕಿತ್ತು ಅಲ್ಲಿ ನೋವು, ಏ ಸದ್ಯಕ್ಕೆ ಒಂದು ಈಟ್ ತಂಬಾಕು ಇಟ್ಕೊಂಡು ನೋಡೋಣ ಅಂತ, ಹೌದಿಲ್ಲ ಅಂತಿರಲ್ಲ. ಸದ್ಯಕ್ಕೆ ತಾವು ಒಂದಿಟ್ಟು ತಂಬಾಕು ಇಟ್ಟು ಕಡಿಮೆ ಆಕೈತಿ. ಅದು ತಗೊಂಡಾಗ ಏನಾಗ್ತತಿ, ಅದು ಒಂದು ತಂಬಾಕಿನಲ್ಲಿ ನಿಕೋಟಿನ್ ಅಂಶ ಇರ್ತೈತಿ. ಆ ಅಂಶ ಏನಂತಾರೆ ಅಂತಂದ್ರೆ, ಆ ಅದು ಈಗ ನಿಕೋಟಿನ್ ಅನ್ನೋ ಅಂಶ ಈಗ ಬರೀ ಬಾಯಾಗ ಇಟ್ಕೊಂಡ್ರೆ ಅದು ಚರ್ಮದ ಮೇಲೆ ಕುಂತೈತಿ. ಆ ಗುಟ್ಕನ ಅಂಶದಲ್ಲಿ ಅದು ಮಾಡಿದ್ರಿಂದ ಅದು ಕೊಯ್ದು ರಕ್ತದಾಗ ಆ ಅಂಶಕ್ಕೆ ಸೇರಂಗ್ ಮಾಡಿರ್ತಾರ ಅವ್ರು. ಅವಾಗ ನಿಮ್ಗೆ ಏನ್ ಅನ್ಸುತ್ತೆ, ಅದರ್ಲಿಂದ ಸ್ವಲ್ಪ ಏನೋ ಒಂದು ತಲೆನೋವು ಆಗಲಿ ಮೈ ಏನೋ ಒಂದು ಕಡಿಮೆ ಆದಂಗೆ ಅನ್ಸುತ್ತೆ. ಮಧ್ಯೆ ಮಧ್ಯನೇ ಅದು. ಹಂಗ್ ಅವಾಗ ಏನ್ ಮಾಡ್ಬಿಡ್ತಾರೆ, ಇದು ಹಾಕೋದ್ರಿಂದ ಚೆನ್ನಾಗಿರ್ತದೆ, ನನ್ ನನ್ ಖುಷಿ ಅನ್ಸುತ್ತೆ ಅಂತ ಹೇಳಿ ಅದು ಬರ್ತಾ ಬರ್ತಾ ಚಟಕ್ಕಾಗಿ ಪರಿಣಾಮ. ಅದಕ್ಕೆ ಕ್ಯಾನ್ಸರಲ್ಲಿ ಭಾಳ ಭಾಳ ಕ್ಯಾನ್ಸರ್ ಇದಾವೆ. ಹಂಗ ಹಂಗಿರ್ತೈತೆ ಅದ್ರ ಒಳಗೆ ಆ್ಯಕ್ಚುಲಿ. ಬಾಯಿ ಕ್ಯಾನ್ಸರ್ ಅಂತ ಮಾತ್ರ ಇಟ್ಕೋಬೇಡ್ರಿ. ಬಾಯಿ ಕ್ಯಾನ್ಸರ್ ಬರೀ ಬಾಯಿಗೆ ಬರಲ್ಲ, ಮೆದುಳಿಗೂ ಹೋಗ್ತೈತಿ, ಕಣ್ಣಿಗೂ ಹೋಗ್ತೈತಿ, ಕಿವಿಗೂ ಹೋಗ್ತೈತಿ, ಹಾರ್ಟಿಗೂ ಬರ್ತೈತಿ, ಗಂಟ್ಲಕ್ಕೂ ಬರ್ತೈತಿ, ಟೋಟಲ್ ಬಾಡಿ ತುಂಬಾನು ಹೋಗ್ತೈತಿ. ಹಾ ಕರುಳಿನ ಕ್ಯಾನ್ಸರ್ ಬರುತ್ತೆ, ಹೊಟ್ಟೆ ಕ್ಯಾನ್ಸರ್ ಬರುತ್ತೆ, ಗರ್ಭಕೋಶದ ಕ್ಯಾನ್ಸರ್ ಬರುತ್ತೆ, ಹಾ ಪ್ರತಿಯೊಂದು ರಕ್ತದ ಕ್ಯಾನ್ಸರ್ ಬರುತ್ತೆ, ಆ ಬಾಯಲ್ಲಿ ಇರ್ತಕ್ಕಂಥ ಓರಲ್ ಕ್ಯಾನ್ಸರ್ ಬರುತ್ತೆ, ಬಾಯಿ ಕ್ಯಾನ್ಸರ್ ಅಂತ ಬರುತ್ತೆ, ಮೆದುಳು ಕ್ಯಾನ್ಸರ್ ಅಂತ ಬರುತ್ತೆ.
ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ. ಇಲ್ಲೊಂದು ಟ್ರೈನಿಂಗ್ ಇತ್ತು ಸರ್, ಕಾರ್ಯಕ್ರಮ ಬಂದಿದ್ದು ಮೇಸ್ಟ್ರಿ ಬಂದಿದ್ದು
ಅದಕ್ಕೆ ಕ್ಯಾನ್ಸರ್ ಅನ್ನ ಬರೀ ಇಲ್ಲೇ ಆಯ್ತ, ಬರೀ ಬಾಯಾಗಟ ತಂಬಾಕು ಬರೀ ಬಾಯಾಗ ಅಷ್ಟೇ ಹೋಗ್ತಿತ್ತಲ್ರಿ ಅಲ್ಲೇ ಅಂತ ಅನ್ಕೋಬೇಡ್ರಿ.
ಇಲ್ಲೇ ಪಟ್ಟಣ ಪಂಚಾಯತಿ ಬಂದಿತ್ತು ಸರ್.
ಇಡೀ ದೇಹವನ್ನು ನೋಡಲ್ಲ, ಇಡೀ ದೇಹವನ್ನು ಕೂಡ ಅದು ಕ್ಷೀಣಿಸೋ ಮಾಡ್ತೈತಿ.
ಹ್ಞೂ ಸರ್.
ನಮ್ಮ ದೇಹ ಮನುಷ್ಯ ಏನ್ ಮಾಡ್ತಾನಂದ್ರೆ ಹುಟ್ಟಿದಾಗ ಹಿಂಗ್ ತಿಕ್ತೀರಿ ನೀವು, ಹೌದಿಲ್ಲ?
ಇನ್ನೊಂದು ಇನ್ನೊಂದು ಅರ್ಧ ತಾಸು ಆಯ್ತು ಬರ್ರಿ ಸರ್, ನಾನು ಟೆಕ್ನಿಷಿಯನ್ ಇಬ್ಬರು.
ಎಲ್ಲಾರು ಹಿಂಗ್ ತಿಕ್ತೀವಿ, ಹೌದಿಲ್ಲ?
ಮೇಲ್ಗಡೆ ಒಂದು ಕೆಳಗೆ ತಿಕ್ತಾರೆ ಮೇಲ್ಗಡೆ ಒಂದು ಕೆಳಗೆ ತಿಕ್ತಾರೆ.
ಹಿಂಗ್ ತಿಕ್ಬಾರ್ರಿ, ಮೇಲೆ ಕೆಳಗೆ ಮಾಡಿ ಈ ತರ. ಅಂದ್ರೆ ಒಸಡಿಗೂ ಬರುತ್ತಾ, ಅಲ್ಲಿ ಹಿಂಗ ಹಿಂಗ್ ತಿಕ್ಲಿಕ್ಕೆ ಈ ತರ. ಹಾ ಈ ತರ ಮಾಡ್ಕೊಂತ ಹೋದ್ರೆ ಈಗ ಈ ಭಾಗದಾಗ ಏನ್ ಮಾಡ್ಬೇಕು, ಹಿಂಗ್ ಈ ತರ ತಿಕ್ಕಬೇಕು, ಈ ಭಾಗದಾಗ ಈ ತರ, ಈ ಭಾಗದಾಗ ಈ ತರ, ಇಲ್ಲಿ ಹಿಂಗ ಹ್ಮ್ ಈ ತರ ತಿಕ್ಕೇರಿ. ಐದೇ ನಿಮಿಷ, ಎಷ್ಟು ನಿಮಿಷ ಮಾಡ್ಬೇಕಪ್ಪ ಅಂತಂದ್ರೆ ಬ್ರಷ್.